ಶಬ್ದ ಗಮಕ ಅಂದರೆ ತಾತ್ಪರ್ಯ ಅನ್ನೋ ಅರ್ಥ. ತಾತ್ಪರ್ಯ ಅಥವಾ ಅದರಲ್ಲಿರುವಂತಹ ಒಂದು ಆಂತರಿಕವಾದಂತಹ ಸಂವಹನದ ಒಂದು ಧ್ವನಿ, ಇದೆಲ್ಲ ಅರ್ಥಗಳನ್ನು ಸಂಸ್ಕೃತದ ಗಮಕ ಶಬ್ದ ಕೊಡುತ್ತೆ. ಹಾಗೆ ಅದರಿಂದಲೇ ಇದಕ್ಕೆ ಕನ್ನಡದ ಗಮಕ ಅಂತಲೇ ಕರೆಯೋದು. ನಾವು ಸಂಗೀತದಲ್ಲೂ ಗಮಕಗಳಿದೆ ಅಲ್ವಾ, ದಶವಿಧ ಗಮಕಗಳು, ಇನ್ನೂ ಜಾಸ್ತಿ ಗಮಕಗಳೆಲ್ಲ ಇದೆ. ಅಲ್ಲಿ ಪ್ರಯೋಗ ಆಗೋ ಗಮಕಗಳೂ ಕೂಡ ಆ ರಾಗದ ಭಾವವನ್ನು ಮುಟ್ಟಿಸೋದಕ್ಕೆ ಇರುವಂಥದ್ದು. ಹೀಗೆ ಗಮಕ ಅಂದರೆ ಒಟ್ಟಿನಲ್ಲಿ ಆ ಸಾಹಿತ್ಯದಲ್ಲಿ ಇರುವಂತಹ ಭಾವವನ್ನು, ಒಳಗಿನ ಒಂದು ರಸವನ್ನು ಕೇಳುಗರಿಗೆ ಮುಟ್ಟಿಸೋವಂಥ ಒಂದು ಕಲೆ ಇದು. ವೃತ್ತಗಳನ್ನು ಕೂಡ ಹಾಡ್ತಾರೆ, ಬೇರೆ ಬೇರೆ ಪದ್ಯಗಳನ್ನು ಹಾಡ್ತಾರೆ, ಸಂಸ್ಕೃತ ಶ್ಲೋಕಗಳನ್ನು ಹಾಡ್ತಾರೆ. ಇದೆಲ್ಲ ಇದ್ದರೂ ಕೂಡ ಕರ್ನಾಟಕದಲ್ಲಿ ಮಾತ್ರ ಕಾವ್ಯವಾಚನ ಕಲೆ ಅಥವಾ ಗಮಕ ಕಲೆ ಅಂತ ಹೇಳಿ ಒಂದು ಪ್ರತ್ಯೇಕವಾದ ಕಲಾ ಪ್ರಕಾರವಾಗಿ ಬೆಳಗಿರೋದು ಕರ್ನಾಟಕದಲ್ಲಿ. ಹಾಗಾಗಿ ಇದು ನಮ್ಮ ಕನ್ನಡ ನಾಡಿನ ವಿಶಿಷ್ಟವಾದ ಕಲೆ ಗಮಕ ಕಲೆ ಅಂತ ಮಾತ್ರ ಹೇಳ್ತಾ, ಇವತ್ತು ಗಮಕದಲ್ಲಿ ಕಾವ್ಯವನ್ನು ಹೇಗೆ ನಿರ್ವಾಹ ಮಾಡ್ತಾರೆ, ಯಾವ ಥರ ಹಾಡ್ತಾರೆ ಅನ್ನೋದನ್ನು ನೀವು ಇವಾಗ ಪ್ರತ್ಯಕ್ಷವಾಗಿ ನೋಡ್ತೀರಾ. ಅವರು ಯಾವ ಕಾವ್ಯ ಭಾಗವನ್ನು ಹಾಡ್ತಾರೋ ಅದಕ್ಕೆ ವಿವರಣೆಯನ್ನು ಕೊಡೋದು ವ್ಯಾಖ್ಯಾನಕಾರರ ಕೆಲಸ. ಈ ಕಲೆಗೆ ಇಬ್ಬರು ಖಂಡಿತವಾಗ್ಲೂ ಬೇಕು. ಒಬ್ಬರು ವಾಚನ ಮಾಡಬೇಕು, ಅದನ್ನು ವಾಚನ ಅಂತ ಕರೀತಾರೆ. ಕಾವ್ಯವನ್ನು ರಾಗಗಳಲ್ಲಿ ಹಾಡೋದನ್ನು ವಾಚನ ಅಂತ ಕರೀತಾರೆ. ಅದಕ್ಕೆ ವಿವರಣೆಯನ್ನು ಕೊಡೋದನ್ನು ವ್ಯಾಖ್ಯಾನಕಾರರು ಅಂತ ಹೇಳಿ ಕರೀತಾರೆ. ಬರೀ ವಾಚನ ಮಾಡಿದ್ರೆ ಅರ್ಥ ಆಗಲ್ಲ. ಮೊದಲೆಲ್ಲ ಅರ್ಥ ಆಗ್ತಿತ್ತಂತೆ. ಈ ಕಾಲ ಹೇಗಿದೆ ಅಂದರೆ ಯಾರಿಗೂ ವಾಚನ ಬರೀ ಮಾಡಿದ್ರೆ ಪದ್ಯಗಳು ಅರ್ಥ ಆಗೋದಿಲ್ಲ. ಮುಖ್ಯವಾಗಿ ಹಳೆಗನ್ನಡ, ನಡುಗನ್ನಡ, ಈಗ ನಾವು ಯಾವುದನ್ನು ಕುವೆಂಪು ಅವರದನ್ನು ತಗೊಂಡಿದ್ದೀವಿ, ಅದು ಹೇಳಬೇಕು ಅಂದರೆ ಅವರು ಈ ನಮ್ಮ ಕಾಲದಲ್ಲಿ ಇದ್ದಂಥವರೇನೆ, ಆದರೆ ಬರೆದಿರೋದು ಮಾತ್ರ ಒಂದು ರೀತಿಯಲ್ಲಿ ಲಕ್ಷ್ಮೀಶಂದು, ಹಳೆಗನ್ನಡ, ನಡುಗನ್ನಡ ಎಲ್ಲವನ್ನು ಮಿಶ್ರ ಮಾಡಿ ಬರೆದಿದ್ದಾರೆ. ಆ ಒಂದು ಕಾವ್ಯವನ್ನು ನಾವಿವತ್ತು ವಾಚನಕ್ಕೆ ತಗೊಂಡಿದ್ದೀವಿ. ಶ್ರೀರಾಮಾಯಣ ದರ್ಶನಂ, ಇದರ ಹೆಸರನ್ನ ಕೇಳದೇ ಇದ್ದವರೇ ಇಲ್ಲ. ಇದು ಕುವೆಂಪು ಅವರು ಬರೆದಿರೋದು. ವಾಲ್ಮೀಕಿ ರಾಮಾಯಣವನ್ನೇ ಆಧರಿಸಿಕೊಂಡು ಬರೆದಿದ್ದಾರೆ. ಇದನ್ನು ಸರಳ ರಗಳೆ ಛಂದಸ್ಸು, ಆದರೆ ಅವರದಕ್ಕೆ ಏನು ಛಂದಸ್ಸು ಅಂತ ಹೇಳ್ತಾರೆ ಅದಕ್ಕೆ? ಮಹಾಛಂದಸ್ಸು ಅಂತ ಹೇಳಿ ಅದನ್ನು ಅವರು ಕರೆದಿದ್ದಾರೆ. ಅದು ಹೆಚ್ಚು ಕಡಿಮೆ ಸರಳ ರಗಳೆ ಇದ್ದ ಹಾಗೇನೆ ಇರೋದು. ಆದರೆ ಬಹಳ ಗೇಯಕ್ಕೆ, ಅಂದರೆ ಹಾಡೋದಿಕ್ಕೆ ಅನುಕೂಲವಾಗಿದೆ. ಎಲ್ಲಿ ಬೇಕಾದರೂ ಅದನ್ನು ಒಡ್ಕೊಳ್ತಾ ಹೋಗ್ಬೋದು ಆ ಲಯವನ್ನು. ಅಂತಹ ಒಂದು ಮಹಾಛಂದಸ್ಸಲ್ಲಿ ಬೃಹತ್ತಾದಂತಹ ಒಂದು ಶ್ರೀರಾಮಾಯಣ ದರ್ಶನಂ ಕಾವ್ಯವನ್ನು ಬರೆದಿದ್ದಾರೆ. ತಮ್ಮದೇ ಆದಂತಹ ಅನೇಕ ಕಲ್ಪನೆಗಳನ್ನು ಮಾಡಿಕೊಂಡಿದ್ದಾರೆ. ಎಲ್ಲಿವರೆಗೆ ಅಂದರೆ, ಸಾಧಾರಣವಾಗಿ ನಮ್ಮ ಕನ್ನಡದ ಕಾವ್ಯಗಳಲ್ಲಿ ಆರಂಭದಲ್ಲಿ ಮಂಗಳ ಶ್ಲೋಕಗಳಿರುತ್ತೆ, ದೇವತಾ ಪ್ರಾರ್ಥನೆಯನ್ನು ಮಾಡೋದಾಗುತ್ತೆ. ಮತ್ತು ಎಷ್ಟೋ ಜನ ಹಿಂದಿನ ಕವಿಗಳನ್ನು ಅವರನ್ನು ಜ್ಞಾಪಿಸ್ಕೊಂಡು ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡೋದಾಗುತ್ತೆ. ಇಲ್ಲ ಅಂದರೆ ಇವಾಗ ಪಂಪ, ರನ್ನ ಮೊದಲಾದವ್ರನ್ನೆಲ್ಲ ನೋಡಿದ್ರೆ ಅವರೆಲ್ಲ ಕೂಡ ರಾಜಾಶ್ರಯದಲ್ಲಿ ಇದ್ದರು. ಹಾಗಾಗಿ ಆಯಾ ತಾವು ಯಾರ ಆಶ್ರಯದಲ್ಲಿ ಇದ್ರೋ ಆ ಆಶ್ರಯದಾತರನ್ನ ಹೊಗಳಿ ಅವರನ್ನು ಹೊಗಳುವಂಥ ಪದ್ಯಗಳೆಲ್ಲ ಇರುತ್ತೆ. ಆದರೆ ಕುವೆಂಪು ಅವರಲ್ಲಿ ತುಂಬ ವಿಶೇಷ ಏನು ಅಂತ ಹೇಳಿದ್ರೆ, ಇಡೀ ಈ ಒಂದು ಕಾವ್ಯವನ್ನು ಅವರು ಟಿ.ಎಸ್. ವೆಂಕಣ್ಣಯ್ಯ ಅವರಿಗೆ ಸಮರ್ಪಣೆ ಮಾಡಿದ್ದಾರೆ. ಆಮೇಲೆ ನೋಡಿದ್ರೆ ಮೊದಲಿಗೆ ಸರಸ್ವತಿಯನ್ನ ಅವರು ಸ್ತುತಿ ಮಾಡ್ತಾರೆ, ಹೇಗೆ ಕಾವ್ಯ ಹುಟ್ಟಿತು ಅಂತ ಹೇಳ್ತಾರೆ. ಅದಾದ ಮೇಲೆ ವಿಶೇಷ ಏನು ಅಂತಂದರೆ, ಇವರು ಪಾಶ್ಚಾತ್ಯ ಸಾಹಿತ್ಯವನ್ನೆಲ್ಲ ಬಹಳ ಚೆನ್ನಾಗಿ ಕಾವ್ಯವನ್ನೆಲ್ಲ ಓದ್ಕೊಂಡಿದ್ದರಿಂದ ಅವರು ಆ ಪಾಶ್ಚಾತ್ಯ ಕವಿಗಳಿಗೂ ಡಾಂಟೆ, ವರ್ಜಿಲ್ಲು, ಮಿಲ್ಟನ್ನು ಎಲ್ಲರನ್ನೂ ಕೂಡ ಅಲ್ಲಿ ನೆನಪಿಸ್ಕೊಂಡು ಅವರಿಗೂ ಕೂಡ ಗೌರವವನ್ನು ಸಮರ್ಪಣೆ ಮಾಡಿದ್ದಾರೆ. ಇದಿಷ್ಟು ಈ ಕಾವ್ಯದ ಒಂದು ಸಣ್ಣ ಅದರ ಒಂದು ಪರಿಚಯ. ಇನ್ನು 9 ದಿನ ಇರುತ್ತೆ. ಇದನ್ನ ಚೈತ್ರ ರಾಮನವಮಿ ಅಂತ ಕರೀತಾರೆ. 9 ದಿನ ಆದಮೇಲೆ ಪಟ್ಟಾಭಿಷೇಕ ಎಲ್ಲ ನಡೆಯೋದು. ಈ ರಾಮ ಜನನದ ಭಾಗವನ್ನೇ ನಾವು ತಗೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಆ ಭಾಗವನ್ನು ನೋಡಿ, ಅದರಲ್ಲಿ ಕೂಡ ಅವರು ತಮ್ಮದೇ ಆದಂಥ ಕೆಲವು ಕಲ್ಪನೆಗಳನ್ನು ತಂದಿದ್ದಾರೆ. ಅದನ್ನು ನಾವಿವಾಗ ಕಾವ್ಯದಲ್ಲಿ ನೋಡ್ತಾ ಹೋಗೋಣ.
ವಾಗ್ದೇವಿಯ ಅಮೃತ ರಸನೆಯಲ ಸನ್ನಾವೆಯಂ ರಾಮನ ಕಥೆಯ ಮಧುದುನೀಪತಂ ಪಿಡಿದು ಆಂ ಮಹಾಛಂದಸ್ತುತರಂಗ ವಿನ್ಯಾಸದಿಂ ಸೇರುವೆನು ಗುರುಕೃಪೆಯುಳ್ ಆರುತ ಚಿತ್ರ ಸಾಕ್ಷಿಂ ಗುರುವೇ ರಸ ಋಷಿಯೇ ಓ ವಾಲ್ಮೀಕಿ ಕ್ರಮಿಸಲ್ಕೆ ಅದಂ ದಯಗೈಗೆನಗೆ ವೈನತೇಯನ ವಜ್ರವೀರ್ಯಮಂ ಬಾಳು ವೀಣಾಪಾಣಿ ಬಾಳು ಬ್ರಹ್ಮನ ರಾಣಿ ಗಾನಗೈ ಕೇಳುವೋ ಭಾವಗಂಗಾವೇಣಿ ಪೇಳ್ಕಲಾಲಕ್ಷ್ಮಿ ಕೃಪೆಗೈ ತಾಯೇ ಪುಟ್ಟನಂ ಕನ್ನಡದ ಪೊಸ ಸುಗ್ಗಿವನದ ಈ ಪದ ಪುಟ್ಟನಂ ಕಲಾಲಕ್ಷ್ಮೀ ಕೃಪೆಗೈ.
ಅವರು ವಿಶೇಷವಾದ ಕುವೆಂಪು ಅವರ ಆ ವಾಗ್ದೇವಿಯ ರಸನೆಯ ಲಸನ್ನಾವೆಯನ್ನು ಏರಿ ನಾನು ಸಂಚಾರ ಮಾಡಿ ರಸಋಷಿಯಾದಂತಹ ಆ ವಾಲ್ಮೀಕಿಯ ಆ ರಾಮಾಯಣದಿಂದ ಪ್ರೇರಿತನಾಗಿ ಈ ಕಾವ್ಯವನ್ನು ಬರೀತಾ ಇದ್ದೀನಿ ಅಂತ ಹೇಳಿದ್ದಾರೆ. ಅವರು ಕೂಡ ರಸಋಷಿನೇ, ಕುವೆಂಪು ಕೂಡ ರಸಋಷಿನೇ ಆಗಿದ್ದಾರೆ.
ಸರಯೂ ನದಿಯ ಮೇಲೆ ಮೆರೆದುದು ವಿಷಯ ಮಧ್ಯೆ ರಾಜಧಾನಿ ಅಯೋಧ್ಯೆ ಧನ ಧಾನ್ಯ ಜನ ತುಂಬಿ ಕೋಸಲಂ ಮೆರೆದು ತವರೂರೆಣಿಸಿ ಸಿರಿಗೆ ವಿದ್ಯೆಗೆ ಕಲೆಗೆ ವೀರಗಾಪತ್ತನಂ ಮನೆಗಳಿಂದ ಅರಮನೆಗಳಿಂದ ಆಪಣಗಳಿಂದ ಹೆದ್ದಾರಿ ಇಕ್ಕೆಲದೊಳಿಪ್ಪ ಸಾಲ್ಮರಗಳಿಂ ನಿತ್ಯವೂ ಮಳೆಗರೆವ ಹೂವಿನುದುರುಗಳಿಂದೆ ರಾಜಧಾನಿ ಅಯೋಧ್ಯೆ ಸರಯೂ ನದಿಯ ಮೇಲೆ ಮೆರೆದು.
ಆರಂಭದಲ್ಲಿ ಆ ಅಯೋಧ್ಯೆಯ ವರ್ಣನೆಯನ್ನ ಮಾಡ್ತಾ ಇದ್ದಾರೆ. ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಯಾವ ರೀತಿಯಾಗಿ ಅಯೋಧ್ಯೆಯ ವರ್ಣನೆಯನ್ನ ಮಾಡಿದಾರೋ ವಿಸ್ತಾರವಾಗಿ.
ಆಗಿ ಅದನ್ನ ಇವರು ಬಹಳ ಅಚ್ಚುಕಟ್ಟಾಗಿ ಸಂಕ್ಷೇಪಿಸಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಮೊದಲೇ ಹೇಳ್ತಾ ಇರೋದು ಕೋಸಲ ದೇಶ ಕೋಸಲ ನಿಹುದು ಅಂತ ಹೇಳ್ತಾ ಇದ್ದಾರೆ. ಕೋಸಲ ಅನ್ನೋದು ಒಂದು ಜನಪದ. ಆ ಜನಪದಕ್ಕೆ ಅಯೋಧ್ಯೆ ಅನ್ನೋದು ರಾಜಧಾನಿಯಾಗಿತ್ತು ಅನ್ನೋದು ರಾಮಾಯಣದಲ್ಲೂ ಬರುತ್ತೆ. ಅದನ್ನ ಇವರು ಹೇಳ್ತಾ ಇದ್ದಾರೆ. ಅದು ಬಹಳ ಸಮೃದ್ಧವಾಗಿತ್ತು. ಆ ಸಮೃದ್ಧಿಯನ್ನ ಹೇಳಿ, ಜೊತೆಗೆ ಕೇವಲ ಧನ ಧಾನ್ಯ ಅದು ಮಾತ್ರ ಇದ್ದಿದ್ದಲ್ಲ, ಅಂದ್ರೆ ಭೌತಿಕವಾದ ಸಮೃದ್ಧಿ ಮಾತ್ರ ಅಲ್ಲ ಅಲ್ಲಿ ಇದ್ದಿದ್ದು, ಅಲ್ಲಿ ಸಾಂಸ್ಕೃತಿಕವಾಗಿ ಕೂಡ ಅಯೋಧ್ಯೆ ಬಹಳ ಸಮೃದ್ಧವಾಗಿತ್ತು, ಶ್ರೀಮಂತವಾಗಿತ್ತು. ಅಲ್ಲಿ ತವರೂರೆನಿಸಿ ಸಿರೆಗೆ ಬಿಜ್ಜೆಗೆ ಕಲೆಗೆ ವೀರಕ್ಕೆ ಅಂತ. ಸಿರಿ ಅಂದ್ರೆ ಅದರ ರೀತಿಯನ್ನ ನೋಡಿದ್ರಿ. ಈಗ ಅಲ್ಲಿ ದಶರಥನಿಗೆ ಒಂದಷ್ಟು ದುಃಖ. ಹಾಗಾಗಿ ಅವರು ಆ ರಾಗವನ್ನ ಪ್ರಯೋಗ ಮಾಡುವಾಗ ಅದನ್ನ ತುಂಬಾ ತಗ್ಗಿಸಿ ಬಹಳ ಅದರ ಒಂದು ತಗ್ಗು ಸ್ಥಾಯಿಯಲ್ಲಿ ಹಾಡಿ ಆ ವಿಷಾದದ ಭಾವವನ್ನ ಅಲ್ಲಿ ತಂದಿದ್ದಾರೆ. ಹೀಗೆಲ್ಲ ರಾಗವನ್ನ ಬಳಕೆ ಮಾಡೋದು ಗಮಕದ ಒಂದು ವಿಶೇಷ. ಗಮಕ ಕಲೆಯಲ್ಲಿ ಮಿಕ್ಕ ಸಂಗೀತದಲ್ಲೆಲ್ಲ ಹೇಗಿರುತ್ತೋ ಹಾಗೆ ಹಾಡೋದು, ಆದರೆ ಇಲ್ಲಿ ಮಾತ್ರ ಭಾವಕ್ಕೆ ಅನುಗುಣವಾಗಿ ರಾಗವನ್ನ ಹೇಗೆ ಪ್ರಯೋಗ ಮಾಡಬೇಕೋ ಹಾಗೆ ಮಾಡೋದು ಗಮಕದ ವೈಶಿಷ್ಟ್ಯ. ಅದನ್ನ ಅವರು ಅಲ್ಲಲ್ಲಿ ಮಾಡಿ ತೋರಿಸ್ತಾರೆ. ನೀವು ಅದನ್ನ ಹಾಗೇನೆ ಅದನ್ನ ಅನುಭವಿಸ್ತಾ ಹೋಗ್ಬೋದು. ಆ ದಶರಥ ಆ ಕೋಸಲಕ್ಕೆ ಚಕ್ರವರ್ತಿ. ಅವನು ಇಕ್ಷ್ವಾಕು ವಂಶದವನು, ರಘುವಿನಿಂದ ದಿಲೀಪನಿಂದ ಬಂದಂಥದ್ದು. ಅಂತಹ ಆ ದಶರಥ ಚಕ್ರವರ್ತಿ ಅವನು ಆ ಇಕ್ಷ್ವಾಕು ವಂಶದ ಸಮುದ್ರದಲ್ಲಿ ಹುಟ್ಟಿದಂತಹ ಚಂದ್ರನ ಹಾಗೆ ಬಹಳ ಐಶ್ವರ್ಯದಿಂದ ಮತ್ತು ಪರಾಕ್ರಮದಿಂದ ಮೆರಿತಾ ಇದ್ದಂಥವನು ಅವನು. ರಾಜರ್ಷಿಯ ಹಾಗೆ ಇದ್ದ ಅವನು. ಎಲ್ಲವೂ ಇತ್ತು. ಸಿರಿ ಎನಿತು ಮಿರ್ದೊಡನೆ, ಬೇಕಾದಷ್ಟು ಸಂಪತ್ತಿತ್ತು, ಎಲ್ಲ ಹೇಳ್ದ ಕೇಳುವಂತಹ ಸಾಮಂತರಿದ್ರು, 3 ಜನ ಹೆಂಡತಿಯರಿದ್ರು, ಮತ್ತೆ ಮಂತ್ರಿಗಳು, ಕುಲಪುರೋಹಿತರು ಎಲ್ಲರೂ ಇವನಿಗೆ ಅನುಕೂಲವಾಗಿದ್ರು. ಆದ್ರೆ ಎಷ್ಟೋ ವರ್ಷಗಳಾಗ್ಬಿಟ್ಟಿದೆ, ಇವನಿಗೆ ತಲೆಯೇ ಬೆಳ್ಳಕ್ಕಾಗಕ್ಕಾಗಿಲ್ಲ. ಹಾಗಾದ್ರೂ ಕೂಡ ಏನಾಗಿದೆ ಅಂತಂದ್ರೆ ವಂಶಕರ ಸಂತಾನವಿಲ್ಲದಿದ್ದೊಡೆ, ಎಲ್ಲ ಇದೆ, ಆದ್ರೆ ವಂಶವನ್ನ ಮುಂದಕ್ಕೆ ತಗೊಂಡು ಹೋಗುವಂತಹ ಒಬ್ಬ ಮಗ ಇಲ್ಲ, ಅಥವಾ ಮಕ್ಕಳಿಲ್ಲ. ಮಗ ಅಂತಲೇ ಅಲ್ಲ, ಮಕ್ಕಳಿಲ್ಲ, ವಂಶವನ್ನ ಬೆಳೆಸುವಂತಹ ಮಕ್ಕಳಿಲ್ಲ. ಏನ್ ಮಾಡೋದು? ಬಹಳ ಮನಸ್ಸಿನಲ್ಲಿ ದುಃಖ ಆಗಿದೆ. ಒಂದು ದಿನ ಅವನು ಅರಮನೆಯ ಹೂದೋಟದಲ್ಲಿ ಸುಮ್ಮನೆ ಸಾಯಂಕಾಲದ ಹೊತ್ತು ತಿರುಗಾಡ್ತಾ ಇದ್ದಾನೆ. ಹಾಗೆ ತಿರುಗಾಡ್ತಾ ಇದ್ದಾಗ ನೋಡಿ, ಯಥೇಚ್ಛೆಯಾಗಿ ಮರದ ರೆಂಬೆಯ ಮೇಲೆ ಒಂದು ಹಕ್ಕಿ ಕೂತ್ಕೊಂಡಿದೆ, ತಾಯಿ ಹಕ್ಕಿ. ಆ ಹಕ್ಕಿ ಮರಿ ಹಕ್ಕಿಗೆ ಆ ಕೊಕ್ಕಿನಿಂದ ಉಣಿಸನ್ನ ತಿನ್ನಿಸ್ತಾ ಇದೆ. ನೀವು ನೋಡಿರ್ಬೋದು ಹಕ್ಕಿ ಹೇಗೆ ಕೊಕ್ಕಿನಿಂದ ಮಕ್ಕಳಿಗೆ, ಮರಿ ಹಕ್ಕಿಗೆ ಆಹಾರವನ್ನ ಕೊಡುತ್ತೆ ಅಂತ. ಅದು ಬಾಯಿ ತೆಗೆಯುತ್ತೆ, ಇದು ತಕ್ಷಣವೇ ಒಳಗಡೆ ಬಾಯೊಳಕ್ಕೆ ಇಡುತ್ತೆ. ಹೀಗೆ ಆ ಹಕ್ಕಿಯ ಮರಿಗೆ ಆ ಉಣಿಸನ್ನ ತಿನ್ನಿಸ್ತಾ ಇದ್ದಂಥದನ್ನ ನೋಡಿ ಅವನಿಗೆ ಒಂದೇ ಸಮ ಆ ದುಃಖ ಜಾಸ್ತಿ ಆಗತ್ತೆ. ಅವನು ನೋಡ್ತಾನೆ, ಕಣ್ಣು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡ್ತಾ ಇದ್ದಾನೆ. ಅಲ್ಲಿಯೇ ಕಾಲು ಕೀಲಿಸ್ಬಿಡುತ್ತೆ, ಮುಂದಕ್ಕೆ ಹೋಗಕ್ಕೆ ಮನಸ್ಸು ಬರಲ್ಲ, ಮರವಟ್ಟು ನಿಂದು ಬಿಡ್ತಾನೆ. ಯಾಕೆ ಅಂತಂದ್ರೆ ಆ ಹಕ್ಕಿಗಿರೋ ಅಂತ ಭಾಗ್ಯ ನನಗಿಲ್ವಲ್ಲ. ಆ ಹಕ್ಕಿಗೆ ಮರಿ ಹಕ್ಕಿ ಇದೆ, ಸಂತಾನ ಇದೆ, ಅದರ ವಂಶ ಮುಂದುವರಿತಾ ಇದೆ, ಅದು ಆ ಒಂದು ಸಂತಾನದ ಸುಖವನ್ನ ಅನುಭವಿಸ್ತಾ ಇದೆ, ನನಗಿಲ್ವಲ್ಲ ಅಂತ ಹೇಳಿ ಅದಕ್ಕೆ ತುಂಬಾ ಕಾತರಿಸಿ ಅವನು ಅರಮನೆಗೆ ಬರ್ತಾನೆ. ವಸಿಷ್ಠರು ಕುಲಪುರೋಹಿತರ ಹತ್ರ ಮಾತಾಡ್ತಾನೆ. ಮಾತಾಡಿದಾಗ ಅವರೆಲ್ಲರೂ ಕೂಡ ಏನ್ ಹೇಳ್ತಾರೆ, ನಿನ್ನ ಸಂತಾನಕ್ಕೆ ಅಡ್ಡಿ ಬರ ಅಂತಹ ಯಾವುದೋ ಒಂದು ದೋಷ ಇದೆ, ಮೊದಲು ಅಶ್ವಮೇಧ ಯಾಗವನ್ನ ಮಾಡಿ ಅದಾದ್ಮೇಲೆ ಪುತ್ರಕಾಮೇಷ್ಟಿ ಯಾಗವನ್ನ ಮಾಡು, ಆಮೇಲೆ ನಿನಗೆ ಸಂತಾನ ಆಗುತ್ತೆ ಅಂತ ಹೇಳಿ ಅವರು ಅವನಿಗೆ ಮಾರ್ಗವನ್ನ, ಉಪಾಯವನ್ನ ಸೂಚಿಸ್ತಾರೆ. ಹಾಗೆ ಸೂಚಿಸಿದಾಗ ದಶರಥ ತಕ್ಷಣವೇ ಅಶ್ವಮೇಧ ಯಾಗವನ್ನ ಮಾಡಿ ಪುತ್ರಕಾಮೇಷ್ಟಿಗೆ ತೊಡಗುತ್ತಾನೆ. ಹೇಗೆ ತೊಡಗಿದ್ದಾನೆ? ಖಡ್ಗಧಾರಾ ವ್ರತವನಾಂತು.
ಖಂತು ದಶರಥ ನೃಪಂ ತನ್ನ ಬೊಲೆ ನಾರು ಮಡಿಯುಟ್ಟು ನೋಂಪಿಗೆ ನಿಂದ ದಾರೆಯಲು ಬೆರಸಿ ತನುಜಾತ ಕಾಮೇಷ್ಟಿಯಂ ಕೈಕೊಂಡು ಮನದೊಲೆ ತನುಜರೆಂದೆಂಬ ಜಾಣ್ಣುಡಿಯಲರಿದೋ ಅಲ್ಪತೆಯ ಭಾವಂಗಳಂ ಮೆರೆ ತೊರೆದೋ ಗಗನವಂ ಪೃಥ್ವಿಯಂ ವಾರ್ಧಿಯಂ ಪರ್ವತ ಅರಣ್ಯ ವಿಸ್ತಾರ ಧೀರೋದತ್ತ ಗಾಂಭೀರ್ಯಮಂ ಭದ್ರವೀರ ಸೌಂದರ್ಯಮಂ ಧ್ಯಾನಿಸುತ್ತೆ ಭಾವಿಸುತ್ತೆ ರೂಪಿಸುತ್ತೆ ಕಾಮಿಸಿದ ಭೂಮಿಪಂ ತದ್ರೂಪಗುಣ ಹೃದಯರಂ ಭೂಮಿಪಂ ಭದ್ರವೀರ ಸೌಂದರ್ಯಮಂ ಧ್ಯಾನಿಸುತ್ತೆ ಭಾವಿಸುತ್ತೆ ರೂಪಿಸುತ್ತೆ ಕಾಮಿಸಿದ.
ಬಹಳ ಅದ್ಭುತವಾದಂತಹ ನಾಟಕೀಯವಾದ ವಾಚನವನ್ನ ಅವರು ಮಾಡಿದ್ರು. ಅದು ಹೇಗೆ ಅನ್ನೋದನ್ನ ಹೇಳ್ತೀನಿ. ಮೊದಲು ಇದರ ಅರ್ಥವನ್ನ ಹೇಳ್ಬಿಡ್ತೀನಿ. ಖಡ್ಗಧಾರಾ ವ್ರತವನಾಂತು ಅಂತ ಹೇಳಿ, ಖಡ್ಗಧಾರಾ ವ್ರತ ಅಂದ್ರೆ ಅಸಿಧಾರಾ ವ್ರತ ಅಂತ ಹೇಳ್ತಾರೆ. ಸಾಧಾರಣವಾಗಿ ಯಾವ್ದಾದ್ರು ಒಂದು ಯಾಗಕ್ಕೆ ದೀಕ್ಷಿತರಾಗೋದು ಅಂದ್ರೆ ಅದು ಬಹಳ ಕಠಿಣವಾದಂಥ ವ್ರತಗಳನ್ನ ಮಾಡ್ಬೇಕಾಗುತ್ತೆ. ಅದನ್ನೆಲ್ಲ ಧರ್ಮಶಾಸ್ತ್ರಗಳೆಲ್ಲ, ಗುಹ್ಯ ಸೂತ್ರಗಳೆಲ್ಲ ಹೇಳಿವೆ. ಯಜ್ಞದ ವಿಧಿಗಳನ್ನೆಲ್ಲ ಹೇಳುವಂತಹ ಶಾಸ್ತ್ರ ಗ್ರಂಥಗಳು ಅದನ್ನ ಹೇಳುತ್ತೆ. ಅಂದ್ರೆ ತುಂಬಾ ನಿಷ್ಠೆಯಿಂದ ಇರ್ಬೇಕು ಅಂತ ಹೇಳ್ಬೇಕು. ಅಂದ್ರೆ ಪುತ್ರಕಾಮೇಷ್ಟಿ ಅನ್ನೋದು ಸಾಧಾರಣವಾಗಿ ಮನೆಯಲ್ಲಿ ಯಜಮಾನ ಅಂದ್ರೆ ಗಂಡ ಹೆಂಡತಿ, ಇವತ್ತಿನ ಒಂದು ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಅವರು ಮಾಡುವಂತಹ ಒಂದು ಸಣ್ಣ ಇಷ್ಟಿ. ಸಾಧಾರಣವಾಗಿ ಗಣಹೋಮ ಅದೆಲ್ಲ ಮಾಡ್ತೀವಲ್ವ, ಅಥವಾ ನವಗ್ರಹ ಹೋಮ ಎಲ್ಲ ಮಾಡ್ತೀವಲ್ವ ಮನೆಯಲ್ಲಿ, ಅಷ್ಟೇ. ಅದರದ್ದು ಜಾಸ್ತಿ ಪ್ರಾಸೆಸ್ ಎಲ್ಲ ಇಲ್ಲ. ಆದ್ರೆ ಅದಕ್ಕೆ ಮೊದಲು ನಡೆದಂತಹ ಅಶ್ವಮೇಧ ಯಾಗವೇ ಬಹಳ ದೊಡ್ಡದು. ಅಶ್ವಮೇಧ ಯಾಗ ಆದ ಮೇಲೆ ಪುತ್ರಕಾಮೇಷ್ಟಿ ಯಾಗ ನಡೆಯುವುದು. ಈ ಪುತ್ರಕಾಮೇಷ್ಟಿ ಯಾಗ ಈಗ ಆಗ್ತಾ ಇದೆ, ಅಶ್ವಮೇಧ ಯಾಗ ಮುಗಿದು. ಒಟ್ಟಿನಲ್ಲಿ ಒಂದಾದ್ಮೇಲೆ ಒಂದು ಇರೋದ್ರಿಂದ ಅವನು ಸಂಕಲ್ಪ ಮಾಡಿಕೊಂಡು ದೃಢವ್ರತಿಯಾಗಿ ಬಹಳ ಕಠಿಣವಾದ ವ್ರತ ನಿಯಮಗಳನ್ನೆಲ್ಲ ಅನುಸರಿಸ್ತಾ ತನ್ನ ಮಡದಿಯರು ಜೊತೆಯಲ್ಲಿ ಮುಖ್ಯವಾಗಿ ಕೌಸಲ್ಯ ಇರಬೇಕು. ವಾಲ್ಮೀಕಿ ರಾಮಾಯಣದಲ್ಲಿ ದಶರಥ ಒಬ್ಬನೇ ಮಾಡ್ತಾ ಇದ್ದಿದ್ದು, ಕೌಸಲ್ಯ ಅವರೆಲ್ಲ ಅವರ ಅರಮನೆಗಳಲ್ಲೇ ಇದ್ರು ಅಂತ ಬರುತ್ತೆ. ಇಲ್ಲಿ ಕುವೆಂಪು ಅವರು ಎಲ್ಲ ಜೊತೆ ಇದ್ದಾರೆ ಅಂತ ಕಲ್ಪನೆ ಮಾಡ್ಕೊಳ್ತಾ ಇದ್ದಾರೆ. ತಪ್ಪೇನಿಲ್ಲ, ಎಷ್ಟೋ ಯಾಗ ಯಜ್ಞಗಳು ಪತ್ನಿ ಜೊತೆನೇ ಆಗಬೇಕು ಅನ್ನೋದು ಕೂಡ ಇದೆ. ಹೀಗೆ ನಡೀತಾ ಇದೆ. ಅವರು ಋಕ್, ಸಾಮ, ಯಜುರ್ವೇದ ಎಲ್ಲ ವೇದೋಕ್ತವಾಗಿ ಏನೆಲ್ಲ ಮಾಡಬೇಕೋ ವೇದಘೋಷದೊಂದಿಗೆ ಯಾಗ ಯಜ್ಞಗಳು ನಡೀತಾ ಇದೆ ಆ ಪುತ್ರಕಾಮೇಷ್ಟಿ. ಆಗ ನೋಡಿ, ಆ ದಶರಥ ಏನನ್ನ ಧ್ಯಾನ ಮಾಡ್ತಾ ಇದ್ದಾನೆ ಅಂತಂದ್ರೆ, ನಾವು ಮನಸ್ಸಿನಲ್ಲಿ ಏನನ್ನ ಯೋಚನೆ ಮಾಡ್ತೀವೋ ಅದೇ ರೀತಿಯಾದಂತಹ ಮಕ್ಕಳು ಹುಟ್ಟುತ್ತೆ. ಇವತ್ತೂ ಕೂಡ ವೈದ್ಯರು ಅದನ್ನೇ ಹೇಳ್ತಾರೆ. ಬಸ್ರೀರಾದಾಗ ಒಳ್ಳೆ ಸಂಗೀತ ಕೇಳಿ, ಒಳ್ಳೆ ವಿಷಯವನ್ನ ಓದಿ, ಒಳ್ಳೆಯ ಸಂಘದಲ್ಲಿ ಇರಿ, ಇದೆಲ್ಲವನ್ನು ಹೇಳ್ತಾರೆ. ಹಾರರ್ ಫಿಲಿಂ ನೋಡಬೇಡಿ, ಇದೆಲ್ಲ ಹೇಳೋದನ್ನ ಉಂಟು. ಇಲ್ಲಿ ನೋಡಿ, ಅವನು ಬಯಸ್ತಾ ಇದ್ದಾನೆ ಸಂತಾನವನ್ನ. ಅದಕ್ಕೆ ಮೊದಲೇ ಹೇಗೆ ಮಾನಸಿಕವಾಗಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ನೋಡಿ, ಅವನು ನನ್ನ ಮನಸ್ಸು ಏನನ್ನ ಯೋಚನೆ ಮಾಡುತ್ತೋ, ಏನನ್ನ ಧ್ಯಾನಿಸುತ್ತೋ ಆ ರೀತಿಯಾಗಿ ನನಗೆ ಮಕ್ಕಳು ಹುಟ್ಟುತ್ತಾರೆ ಅನ್ನೋದನ್ನ ತಿಳ್ಕೊಂಡು ಅವನು ಅಲ್ಪತೆಯ ಭಾವಗಳನ್ನು, ಅವ್ರು ಹಾಗೆ ತಗ್ಗಿಸಿ ಹೇಳಿದ್ರು, ಅಲ್ಪತೆಯ ಭಾವಗಳ ಅಂತ. ಯಾವ ಕ್ಷುದ್ರವಾದಂಥ ಈ ಚೀಪ್ ಅಂತೀವಲ್ಲ, ಆ ರೀತಿಯ ಯಾವ ಸಂಗತಿಯ ಕಡೆಗೂ ಗಮನ ಕೊಡ್ತಾ ಇರ್ಲಿಲ್ವಂತೆ ಅವನು. ಮತ್ತೆ ದೊಡ್ಡ ಗಗನಮಂ ಪೃಥ್ವಿಯಂ ವಾರ್ಧಿಯಂ ಪರ್ವತಾರಣ್ಯ ವಿಸ್ತಾರ ಧೀರೋದ್ಧಾತ ಗಾಂಭೀರ್ಯ, ಅದು ಒಂದೊಂದು ಶಬ್ದವನ್ನು ಅವರು ಭಾವಕ್ಕೆ ಅನುಗುಣವಾಗಿ ವಾಚನ ಮಾಡಿದ್ರು. ನಮಗೆ ಕಾಣುವಂಥದ್ದು ತುಂಬಾ ದೊಡ್ಡದು, ಭೂಮವಾದ ಸಂಗತಿ ಯಾವುದು? ಈ ಪೃಥ್ವಿಯಷ್ಟು ದೊಡ್ಡದನ್ನು ನಾವು ಕಲ್ಪನೆ ಮಾಡ್ಕೊಳಕ್ಕಾಗತ್ತಾ? ಆಗಲ್ಲ. ಆಕಾಶದಷ್ಟು ವಿಸ್ತಾರ, ಎತ್ತರ, ಅದನ್ನ ಕಲ್ಪನೆ ಮಾಡ್ಕೊಳಕ್ಕಾಗತ್ತಾ? ಆಗಲ್ಲ. ಪರ್ವತದಷ್ಟು ಔನ್ನತ್ಯ ಇರೋದನ್ನ ಕಲ್ಪನೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಮತ್ತು ಸಾಗರದಷ್ಟು ಗಾಂಭೀರ್ಯ, ಆಳ ಇರೋವಂಥದ್ದನ್ನ ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ. ಇದೆಲ್ಲವನ್ನು ಅವನು ಕಲ್ಪನೆ ಮಾಡ್ಕೊಳ್ತಾ ಇದ್ನಂತೆ. ಜೊತೆಗೆ ಭದ್ರ ವೀರ ಸೌಂದರ್ಯ. ಭದ್ರ ಅಂದ್ರೆ ಮಂಗಳಕರವಾಗಿರೋದು. ನಾವಿವತ್ತು ಭದ್ರವಾಗಿರೋದು ಅಂದ್ರೆ ತುಂಬಾ ಸೇಫ್ ಆಗಿ ಇಟ್ಕೋ, ಜೋಕಿಯಾಗಿ ಇಟ್ಕೋ ಅಂತ ಅನ್ಕೊಳ್ತೀವಿ. ಭದ್ರ ಅಂದ್ರೆ ಮಂಗಳ ಅನ್ನೋ ಅರ್ಥ ಉಂಟು. ಮಂಗಳಕರವಾದ ಸಂಗತಿಗಳನ್ನ ಯೋಚನೆ ಮಾಡ್ತಾ ಇದ್ದ. ವೀರ ಕ್ಷತ್ರಿಯ ಅಲ್ವಾ? ಕ್ಷತ್ರಿಯರಿಗೆ ಕ್ಷಾತ್ರವೇ ನಿಜವಾದಂತಹ ಗುಣ. ಹಾಗಾಗಿ ಕ್ಷತ್ರಿಯನಾದಂತಹ ದಶರಥ ವೀರನಾದ ಸಂತಾನವೇ ಬೇಕು ಅಂತ ಮನಸ್ಸಿನಲ್ಲಿ ಅದನ್ನ ನೆನೆಸ್ಕೊಳ್ತಾ ಇದ್ದಾನೆ. ಇಂತಹ ಸೌಂದರ್ಯದ ಖನಿಯಾದಂತಹ ಮಕ್ಕಳು ಈ ಎಲ್ಲ ಗುಣಗಳನ್ನ ಪಡೆದು ಅವರು ನಮ್ಮ ವಂಶದಲ್ಲಿ ಹುಟ್ಟಲಿ ಅಂತ ಹೇಳಿ ಅವನು ತದ್ರೂಪ ಗುಣ ಹೃದಯರನ್ನ, ಯಾವ ಸಂಕಲ್ಪ ಇದೆಯೋ ಅಂತಹ ಗುಣ ಇರುವಂತಹ ಮಕ್ಕಳು ಹುಟ್ಟಲಿ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇದ್ದಾನೆ. ಹೀಗೆ ಯೋಚನೆ ಮಾಡ್ತಾ ಆ ಇಷ್ಟಿ ಅಥವಾ ಪುತ್ರ ಕಾಮೇಷ್ಟಿಯ ಆ ಯಾಗ ಮುಂದುವರಿತಾ ಇದೆ. ಮುಂದುವರೆದಾಗ ಏನಾಗಿದೆ, ಈಗ ಪಾಯಸೋತ್ಪತ್ತಿಯ ಸಂದರ್ಭ ಬಂದಿದೆ ನೋಡಿ. ಆ ಪುರುಷ
ರಾತ್ರಿಯಂ ಧರಿಸಿ ಸೂರ್ಯನೇ ಶೋಭಿಪಂತೆ ಕೆಂಗಿಡಿಗಳಿಂ ತುಂಬಿದಂಬರದಂತೆ ಒಲ್ ಆ ಹೋಮ ಧೂಮಂ ನೀಲದ ನುಕೂಲದ ಒಲಾಂತೋ ಹೊಳೆದುದು ಕಣ್ಗೆ ಮಂಗಲದ ಮರಮೂರ್ತಿ ಮಂಗಳದ ಅಮರಮೂರ್ತಿ ಆಯಾಚಕರ ಮುಂದೆ ಕಣ್ಗೆ ಹೊಳೆದುದು.
ಹೇಗೆ ಆ ಯಜ್ಞ ಪುರುಷ ಇವನ ಆ ಇಷ್ಟಿಗೆ ಯಾಗಕ್ಕೆ ಇವನು ಕೊಟ್ಟಂತಹ ಹವಿಸ್ಸಿಗೆ ತೃಪ್ತಿ ಹೊಂದಿ ಹೇಗೆ ಆ ಒಂದು ಹೋಮ ಕುಂಡದಿಂದ ಎದ್ದು ಬಂದ ಅನ್ನೋದನ್ನ ಇದರಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ನಕ್ಷತ್ರಮಯವಾದಂತಹ ರಾತ್ರಿಯನ್ನೇ ಸೂರ್ಯ ಧರಿಸ್ಕೊಂಡು ಬಂದ್ರೆ ಹೇಗಿರುತ್ತೆ? ಸೂರ್ಯ ಅಂದ್ರೆ ಅವನು ತುಂಬಾ ಹೊಳಿತಾ ಇರ್ತಾನೆ. ನಕ್ಷತ್ರಮಯ ರಾತ್ರಿ ಅಂದ್ರೆ ರಾತ್ರಿ ಕಪ್ಪಾಗಿರುತ್ತೆ. ಆ ಕಪ್ಪಾಗಿರುವಂತಹ ഇരുಳಿನಲ್ಲಿ ನಕ್ಷತ್ರಗಳ ಮಾಲೆಯನ್ನ, ಕಪ್ಪಾದ ഇരുಳಿನ ಸಮೇತ ನಕ್ಷತ್ರಗಳ ಮಾಲೆಯನ್ನ ಧರಿಸಿ ಬರುವ ಸೂರ್ಯನ ಹಾಗೆ ಅವನು ಎದ್ದು ಬಂದು ಈ ಮಂಗಳಕರವಾದಂತಹ ಆ ಯಜ್ಞ ಪುರುಷ ಆ ಯಾಜಕರು ಅಂದ್ರೆ ಯಾಗ ಮಾಡುವವರ ಮುಂದೆ ಎದ್ದು ಬಂದ ಅಂತ ಹೇಳ್ತಿದ್ದಾರೆ. ಇದು ನೋಡಿ, ಕುವೆಂಪು ಅವರು ಮೊದಲ ಇನ್ನು ಬೇಕಾದಷ್ಟು ಸಾಲುಗಳಿವೆ, ನಾವು ಕಡಿಮೆ ಕಡಿಮೆ ತಗೊಂಡಿದ್ದೀವಿ. ಏನನ್ನ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೋ ಅದನ್ನು ಹಾಗೆ ಸುಂದರವಾಗಿ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ನೋಡಿ. ಅವನು ಹೇಳದವರು ಕೃಷ್ಣಂ ರಕ್ತಾಂಬರಧರಂ ರಕ್ತಾಸ್ಯಂ ದುಂದುಬಿಸ್ವನಂ ಸ್ನಿಗ್ಧ ಹರಿಯಕ್ಷ ತನುಜ ಅಶ್ಮಶ್ರು ಪ್ರವರ ಮೂರ್ಧಜಂ ಶುಭ ಲಕ್ಷಣ ಸಂಪನ್ನಂ ದಿವ್ಯಾಭರಣ ಭೂಷಿತಂ. ಇದನ್ನ ಇನ್ನು ಮುಂದುವರಿಯುತ್ತೆ. ಇದಿಷ್ಟನ್ನು ಅವರು ಹಾಗೆ ಇಲ್ಲಿ ಕನ್ನಡಕ್ಕೆ ತಗೊಂಡು ಬಂದಿದ್ದಾರೆ. ಹೀಗೆ ಬಂದಂತಹ ಆ ಒಂದು ಯಜ್ಞ ಪುರುಷ ಅವನು ಕೈಯಲ್ಲಿ ಪಾಯಸದ ಪಾತ್ರೆಯನ್ನ ಹಿಡ್ಕೊಂಡು ಬಂದಿದ್ದಾನೆ. ಆ ಪಾತ್ರೆ ಹೇಗಿದೆ ನೋಡಿ.
ತತ್ತರದ ಜಾಂಬೂನನದ ದೀಪ್ತಿಯನ ಅಣಕವಾಡಿ ಮಿಸುಪ ಮಿಸುಮಿಯ ಪಾತ್ರೆಯಲಿ ತಪ್ತನದ ಜಂಬೂನನದ ದೀಪ್ತಿಯನೋ ಅಣಕವಾಡಿ ಮಿಸುಪ ಮಿಸುಮಿಯ ಪಾತ್ರೆಯಲಿ ಸುಪಾಯಸರಸಂ ಕೋದಂಡ ಚಂದ್ರನಲಿ ಪೊನ್ನ ಚೊನ್ನದ ಜಗಂ ಕೊಳೆವಂತೆ ತಳತಳಲಲಿದು ಕುಣಿಯೆ ತೋಳ್ನೀಡಿ ಪೇಳ್ದನಾಶೀರ್ವಾದಮಂ. ಮಂದ ಗಂಭೀರ ದುಂದುಬಿಧ್ವನಿ ಸಭಾ ನಿಶ್ಶಬ್ದತೆಯ ಬಸಿಸಿಕೊಂಬೆ ತಳತಳಿಯ ನಲಿ ನಲಿದು ಕುಣಿಯೇ ತೋಳ್ನೀಡಿ ಪೇಳ್ದನಾಶೀರ್ವಾದಮಂ.
ಇಲ್ಲಿ ಹೇಳ್ತಾ ಇರೋದು ಆ ಪಾಯಸದ ಪಾತ್ರೆ ಹೇಗಿತ್ತು ಮತ್ತು ಆ ಯಜ್ಞ ಪುರುಷ, ಆ ಹೋಮಕುಂಡದಿಂದ ಎದ್ದು ಬಂದಂತಹ ಯಜ್ಞ ಪುರುಷ ಏನು ಮಾತಾಡ್ತಾನೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅವನು ಹಿಡ್ಕೊಂಡು ಬಂದಿದ್ದು ಏನು ಅಂತಂದ್ರೆ ತಪ್ತ ಜಾಂಬೂನದದ ದೀಪ್ತಿಯ ನಳಕವಾಡಿ. ತಪ್ತ ಜಾಂಬೂನದ, ಜಾಂಬೂನದ ಅಂದ್ರೆ ಚಿನ್ನ, ತಪ್ತ ಅಂದ್ರೆ ಕಾಸಿದ ಬಂಗಾರ. ಕಾಯಿಸಿದಂಥ ಬಂಗಾರ ಹೇಗಿರುತ್ತೆ, ಒಂದಿಷ್ಟು ತಾಮ್ರವರ್ಣವನ್ನ ತಳೆದಿರುತ್ತೆ. ಅದು ತುಂಬಾ ಆ ಹಳದಿನೂ ಅಲ್ಲ, ಪೂರ್ತಿಯಾಗಿ ತಾಮ್ರವೂ ಅಲ್ಲ, ಎರಡೂ ಕೂಡ ಮಿಶ್ರವಾಗಿ ಒಂದು ರೀತಿಯಾಗಿ ಬೆಂಕಿಯ ಜ್ವಾಲೆಯ ಹಾಗೆ ಕಾಣ್ತಾ ಇರುತ್ತೆ. ಅಂತಹ ಒಂದು ಕಳಶದಲ್ಲಿ ಅದು ರಾಜತ ಪರಿಚ್ಛದ ಅಂತ ಹೇಳಿ ವಾಲ್ಮೀಕಿ ರಾಮಾಯಣದಲ್ಲಿ ಬರುತ್ತೆ. ಆ ಚಿನ್ನದ ಕಳಶಕ್ಕೆ ಅದಕ್ಕೆ ಮೇಲೆ ಬೆಳ್ಳಿಯ ಮುಚ್ಚಳ ಇತ್ತಂತೆ. ಅದನ್ನ ಅವನು ಹೇಗೆ ಹಿಡ್ಕೊಂಡು ಬಂದಿದ್ನಂತೆ ಅಂತಂದ್ರೆ, ಪತ್ನಿ ಮಿಮಾಂ, ತನ್ನ ಮಡದಿಯನ್ನ ಹೇಗೆ ಜೋಪಾನವಾಗಿ ಅಲಗದಾಗೆ ಹಿಡ್ಕೊಳ್ತಾನೋ ಹಾಗೆ ಆ ಒಂದು ಪಾತ್ರೆಯನ್ನ, ಕಳಶವನ್ನ ಹಿಡ್ಕೊಂಡು ಅವನು ಬಂದಿದ್ದ ಅಂತ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಅದರಲ್ಲಿಂದ ಅಮೃತವೇ ಚೆಲ್ಲುವ ಹಾಗೆ ತುಂಬಿ ತುಳುಕುವ ಪಾಯಸ ಉಳ್ಳಂತಹ ಆ ಜಾಂಬೂನದ ಚಿನ್ನದ ಕಳಶವನ್ನ ಅವನು ತಂದು ಇಟ್ಕೊಂಡು ಮಂದ್ರ ಗಂಭೀರ ದುಂದುಬೀಸ್ವನ, ಅಲ್ಲಿ ರಾಮಾಯಣದಲ್ಲೂ ಅದೇ ಬರೋದು, ಅಂದ್ರೆ ಗಂಭೀರವಾದ ಗುಡುಗಿದ ಹಾಗೆ ಧ್ವನಿಯಲ್ಲಿ ಮಾತಾಡ್ತಾನೆ. ಏನು ಮಾತಾಡ್ತಾ ಇದ್ದಾನೆ? ಅಷ್ಟೊತ್ತವರೆಗೂ ಕೇವಲ ಯಾಜಕರ ಆ ವೇದ ಘೋಷಗಳು ಕೇಳ್ತಾ ಇತ್ತು. ಯಾವಾಗ ಹೀಗೆ ಆ ಯಜ್ಞ ಪುರುಷ ಮೇಲೆ ಬಂದನೋ ಎಲ್ಲರಿಗೂ ಆಶ್ಚರ್ಯ. ಎಲ್ಲರೂ ಮಾಡ್ತಾ ಇದ್ದಿದ್ದು ಪುತ್ರೇಷ್ಟಿ ಪುತ್ರೇಷ್ಟಿಯನ್ನ, ಪುತ್ರಕಾಮೇಷ್ಟಿಯನ್ನ. ಆಗ ಇದ್ದಕ್ಕಿದ್ದಾಗೆ ಆ ಒಂದು ಹೋಮಕುಂಡದಿಂದ ಇಷ್ಟು ಅದ್ಭುತವಾದ ಶುಭ ಲಕ್ಷಣ ಸಂಪನ್ನವಾದ ಈ ಆಕಾರ ಬಂದು ಅದು ಒಂದು ಚಿನ್ನದ ಕಳಶದಲ್ಲಿ ಪಾಯಸವನ್ನ ತಗೊಂಡು ಬಂದ್ರೆ ಎಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಎಲ್ಲರೂ ಸದ್ಯಕ್ಕೆ ವೇದಘೋಷವನ್ನ ನಿಲ್ಲಿಸಿದ್ದಾರೆ. ಒಂದು ಕ್ಷಣ ವಿಸ್ಮಯದಿಂದ ಎಲ್ಲ ಸುಮ್ಮನೆ ಇದ್ದಾರೆ. ಆ ಸಭೆಯ ನಿಶ್ಶಬ್ದತೆಯನ್ನ ಭೇದಿಸ್ತಾ ಇದ್ದಾರೇನೋ ಅನ್ನುವ ಹಾಗೆ ಆ ಪುರುಷ ಮಾತಾಡ್ತಾ ಇದ್ದಾನೆ. ರಾಮಾಯಣದಲ್ಲಿ ಅವನನ್ನ ಪ್ರಜಾಪತಿ ಪುರುಷ ಅಂತ ತಿಳ್ಕೋ ಅಂತ ಹೇಳಿ ಹೇಳ್ತಾನೆ. ಪ್ರಜಾಪತಿ ಪುರುಷ ಅಂದ್ರೆ ಏನು? ಪ್ರಜಾಪತಿ ಅಂದ್ರೆ ಪ್ರಜೆಗಳಿಗೆ ಒಡೆಯ ಅಥವಾ ಪ್ರಜೆಗಳನ್ನ ಸೃಷ್ಟಿ ಮಾಡುವಂಥವನು ಅನ್ನೋ ಅರ್ಥದಲ್ಲಿ. ಇಲ್ಲಿ ಇವನು ಮಾಡ್ತಿರೋದು ಕೂಡ ಸಂತಾನ ಕಾಮಿಯಾಗಿ ಒಂದು ಸಣ್ಣ ಯಾಗವನ್ನ ಮಾಡ್ತಾ ಇದ್ದಾನೆ. ಬೇಡ ಮಗು, ಸಾಕು ಸಾಕು. ಸಂತಾನ ಚೆಲ್ಲೋದ್ರೆ ಕಷ್ಟ. ಸಂತಾನ ಕಾಮಿಯಾಗಿ ಈ ಒಂದು ಯಾಗವನ್ನ ಮಾಡ್ತಾ ಇದ್ದಾನೆ. ಹಾಗಾಗಿ ಅವನು ಹೇಳ್ತಾನೆ, ನಾನು ಪ್ರಜಾಪತಿ ಪುರುಷ ಅಂತ ತಿಳ್ಕೊ, ನಿನಗೆ ಪಾಯಸವನ್ನ ತಂದಿದ್ದೀನಿ ಅಂತ. ಅದೇ ರೀತಿ ನೋಡಿ, ಇಲ್ಲಿ ಅವನು ಮಾತಾಡ್ತಾ ಇದ್ದಾನೆ. ಏನು ಮಾತಾಡ್ತಾ ಇದ್ದಾನೆ ನೋಡಿ.
ಕೊಳ್ಳಿದಂ.